ಅಕ್ಟೋಬರ್ 4ರಂದು ಅನ್ನದಾತರ ಆರಾಧ್ಯ ದೈವ ಉಳವಿ ಶ್ರೀ ಚನ್ನಬಸವೇಶ್ವರರ ಮೂರ್ತಿ ಲೋಕಾರ್ಪಣೆ ಮಾಡಲಾಗುವುದು ಎಂದು ಚಿತ್ರನಟ ಶಿವರಂಜನ್ ಬೋಳನ್ನವರು ತಿಳಿಸಿದರು. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತರ ಆರಾಧ್ಯ ದೈವ ಶ್ರೀ ಉಳವಿ ಚನ್ನಬಸವೇಶ್ವರರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮವು ಸೋಮವಾರ ಆಗಸ್ಟ್ 4ರಂದು ವಿಜೃಂಭಣೆಯಿಂದ ಜರುಗಲಿದೆ. ನಾಡಿನ ರೈತ ಬಾಂಧವರು ಹಾಗೂ ಚನ್ನಬಸವೇಶ್ವರರ ಭಕ್ತರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಚಲನಚಿತ್ರ ನಟರಾದ ಶಿವರಂಜನ್ ಬೋಳನ್ನವರ್ ಕರೆ ನೀಡಿದರು. ಬೈಲಹೊಂಗಲ ನಗರದ ದೊಡ್ಡಕೆರೆ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಉಳವಿ ಶ್ರೀ ಚನ್ನಬಸವೇಶ್ವರ ಮೂರ್ತಿ ಲೋಕಾರ್ಪಣೆ ನಿಮಿತ್ತ ತಮ್ಮ ಕಚೇರಿಯಲ್ಲಿ ಕರೆಯಲಾಗಿದ್ದ ಪೂರ್ವ ಸಭೆಯ ನೇತೃತ್ವವನ್ನು ವಹಿಸಿ ಅವರು ಮಾತನಾಡಿ, ಈ ಭಾಗದ ಬಹುಜನರ ಅಭಿಲಾಷೆಯಂತೆ ಹಾಗೂ ದಾನಿಗಳ ಸಹಕಾರದೊಂದಿಗೆ ಸುಮಾರು 10,50,000 ರೂಪಾಯಿ ವೆಚ್ಚದಲ್ಲಿ 40 ಅಡಿ ಎತ್ತರದ ಶ್ರೀ ಉಳವಿ ಚನ್ನಬಸವೇಶ್ವರ ಮೂರ್ತಿಯನ್ನ ಕಲಾವಿದ ಹೊಸಮನಿಯವರ ತಂಡದವರು 5 ತಿಂಗಳಲ್ಲಿ ಸುಂದರವಾಗಿ ನಿರ್ಮಿಸಿದ್ದಾರೆ. ಈಗಾಗಲೇ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರ ಸಹಕಾರದೊಂದಿಗೆ ನಗರದಲ್ಲಿನ ದೊಡ್ಡ ಕೆರೆಯ ಸಮಗ್ರ ಅಭಿವೃದ್ಧಿಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕಾಗಿ ತಿನಿಸುಕಟ್ಟೆ ನಿರ್ಮಾಣ, ಯೋಗಾಭ್ಯಾಸಕ್ಕೆ ವಿಶಾಲವಾದ ಮೈದಾನ, ಮನರಂಜನೆಗಾಗಿ ಬೋಟ್ ವ್ಯವಸ್ಥೆ, ಮಕ್ಕಳನ್ನು ಕೈಬೀಸಿ ಕರೆಯುತ್ತಿರುವ ಬಾತುಕೋಳಿಗಳು ಸೇರಿದಂತೆ ಕೆರೆಯ ಸುತ್ತಲೂ ನಿರ್ಮಿಸಿದ ಫುಟ್ಪಾತ್ ಸಾರ್ವಜನಿಕರ ವಾಯು ವಿಹಾರಕ್ಕೆ ಅನುಕೂಲವಾಗಿದೆ. ಜೊತೆಗೆ ಉಳವಿ ಶ್ರೀ ಚನ್ನಬಸವೇಶ್ವರರ ಮೂರ್ತಿಯ ಲೋಕಾರ್ಪಣೆಯಾಗಲಿರುವುದು ಭಕ್ತರಲ್ಲಿ ಸಂತಸ ಮೂಡಿಸಿದೆ. ಕಾರಣ ಆಗಸ್ಟ್ 4ರಂದು ಮುಂಜಾನೆ 9 ಗಂಟೆಗೆ ನಡೆಯಲಿರುವ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ರೈತ ಬಾಂಧವರು ಹಾಗೂ ಉಳವಿ ಶ್ರೀ ಚನ್ನಬಸವೇಶ್ವರರ ಭಕ್ತರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರೆ ನೀಡಿದರು.
ನಮ್ಮ ನಾಡಿನ ಜನತೆಗೆ ಶ್ರಾವಣ ಮಾಸದ ಶುಭಾಶಯಗಳೊಂದಿಗೆ ನಮ್ಮ ಬೈಲಹೊಂಗಲ ಚನ್ನಬಸವೇಶ್ವರ ಕೆರೆ, ನಮ್ಮೂರ ಕೆರೆಯಲ್ಲಿ ತಾರೀಖು ಸೋಮವಾರ 4ನೇ ತಾರೀಕಿನಂದು ಬೆಳಗಿನ 4 ಗಂಟೆಗೆ ನಮ್ಮ ಕೆರೆಯ ದಡದಲ್ಲಿ ಬೃಹದಾಕಾರವಾದಂಥ ಸುಮಾರು 40 ಫೂಟಿನ ಉಳವಿ ಚನ್ನಬಸವೇಶ್ವರ ಮೂರ್ತಿಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಉಳವಿ ಚನ್ನಬಸವೇಶ್ವರ ಭಕ್ತರು ನಮ್ಮ ಭಾಗದಲ್ಲಿ ಬಹಳ ಜನ ಇರೋದ್ರಿಂದ, ಅದು ಅಲ್ಲದೆ ರೈತರಂತೂ ನಮ್ಮ ಆರಾಧ್ಯ ದೈವ ಅಂಥೇಳಿ ಚನ್ನಬಸವೇಶ್ವರನನ್ನು ಪೂಜಿಸ್ತಾರೆ. ಆದ್ದರಿಂದ ನಮ್ಮೂರಿನ ಒಂದು ಹೆಮ್ಮೆಯ ಕೆರೆಯಲ್ಲಿ ಚನ್ನಬಸವೇಶ್ವರ ಮೂರ್ತಿಯನ್ನು ಎಲ್ಲ ನಮ್ಮ ನಾಡಿನ ಜನರ ಸಹಕಾರದೊಂದಿಗೆ ಇವತ್ತಿಗೆ ಜಾನುವಾರು ಜಾತ್ರೆ ಆಯಿತು, ಕೃಷಿ ಮೇಳದ ಎಲ್ಲ ಸದಸ್ಯರು ಅದರಲ್ಲಿ ಹುರುಪಿನಿಂದ ಪಾಲ್ಗೊಂಡು ಸುಮಾರು 40 ಫೂಟ್ ಅಡಿಯ ಮೂರ್ತಿಯನ್ನು ನಾವೆಲ್ಲರೂ ಸೇರಿ ನಿರ್ಮಿಸಿದ್ದೇವೆ. ಆದ್ದರಿಂದ ಸೋಮವಾರ ದಿವಸ ಬೆಳಗಿನ 9 ಗಂಟೆಗೆ ಕೆರೆಯ ದಡದಲ್ಲಿ ನಮ್ಮ ಉಳವಿ ಚನ್ನಬಸವೇಶ್ವರರ ಭಕ್ತರು ಎಲ್ಲರೂ ಬರಬೇಕಂತ ಹೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದು ಅಲ್ಲದೇನೆ ಕೆರೆಯನ್ನ ತಾವೆಲ್ಲರೂ ನೋಡಿದಾಗೂ ಆಯಿತು. ಯಾಕಂದ್ರೆ ನಮ್ಮ ಶಾಸಕರ ಅನುದಾನದಲ್ಲಿ ಕೆರೆಯನ್ನ ಬಹಳ ಅತ್ಯಂತ ಸುಂದರವಾಗಿ ನಿರ್ಮಿಸಿದ್ದಾರೆ. ಬಹಳ ಜನರಲ್ಲಿ ವಾಯುವಿಹಾರಕ್ಕೆ ಮಕ್ಕಳು ಎಲ್ಲರೂ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಮ್ಮ ಉಳವಿ ಚನ್ನಬಸವೇಶ್ವರ ಮೂರ್ತಿಯ ಪೆಡಸ್ಟ್ರಲ್ ಕೂಡ ನಾವು ನಮ್ಮ ಶಾಸಕರು ಮಾಡಿಸಿಕೊಟ್ಟಿದ್ದಾರೆ. ಮೂರ್ತಿಯನ್ನು ಇಡೀ ನಮ್ಮ ಸಾರ್ವಜನಿಕರೆಲ್ಲರ ಸಹಕಾರದಿಂದ ನಮ್ಮ 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲ ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ಸುಮಾರು 10.5 ಲಕ್ಷ ರೂಪಾಯಿಯನ್ನ ನಾವು ಅದಕ್ಕೆ ವೆಚ್ಚ ಮಾಡಿದ್ದೇವೆ. ಸುಮಾರು ದಾನಿಗಳು ಒಂದಿಷ್ಟು ಅಮೌಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಸ್ನೇಹಿತರು ಎಲ್ಲರೂ ಜೊತೆಗೂಡಿ ಅದನ್ನ ಮಾಡಿದ್ದೇವೆ. ಸುಮಾರು ಇದನ್ನ ಕಂಪ್ಲೀಟ್ ವರ್ಕ್ ಆಗೋದಕ್ಕೆ ಸುಮಾರು 5ರಿಂದ 5.5 ತಿಂಗಳು ನಮ್ಮ ಬೈಲಹೊಂಗಲದ ಹೊಸಮನಿ ಅನ್ನುವಂಥ ಒಂದು ಕಲಾವಿದರು ತಮ್ಮ ಒಂದು ತಂಡದೊಂದಿಗೆ ಅವಿರತವಾಗಿ ಶ್ರಮಿಸಿ ಆ ಮೂರ್ತಿಯನ್ನು, ಅತ್ಯಂತ ಸುಂದರ ಮೂರ್ತಿಯನ್ನ ರೆಡಿ ಮಾಡಿದ್ದಾರೆ. ಬಹಳ ಸುಂದರವಾಗಿ ಶಾಸಕರ ಅನುದಾನದಲ್ಲಿ ಅದನ್ನ ನಿರ್ಮಿಸಲಾಗಿದೆ. ಅಲ್ಲಿ ಬಾತ್ಕೋಳಿಗಳು ನೋಡುಗರಿಗೆ ಬಹಳ ಕಣ್ಮನವನ್ನು ಸೆಳೀತವೆ. ಆಮೇಲೆ ಬಂದ ಜನರಿಗೆ ಏನೋ ಕುರ್ಕಲ ಇದನ್ನು ತಿನ್ನುವಂಥದ್ದಾಯಿತು, ಅಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡುವಂಥದ್ದಾಯಿತು, ಹಿರಿಯರು ಒಂದು ಅರ್ಧ ಕಪ್ ಚಾ ಕುಡಿಯುವಂಥದ್ದಾಯಿತು. ಸುಮಾರು 8ರಿಂದ 10 ಮಳಿಗೆಗಳನ್ನ ಶಾಸಕರಲ್ಲಿ ಮಾಡಿಸಿದ್ದಾರೆ. ಅದು ತಿನಿಸುಕಟ್ಟೆ ಅಂತ ಹೇಳಿ. ಆಮೇಲೆ ಮತ್ತೆ ಬೇರೆ ಇನ್ನ ಬೋಟ್ಗಳನ್ನು ತರಿಸ್ತಾ ಇದ್ದಾರೆ. ಅದೊಂದು ಬಹಳ ದೊಡ್ಡ ಪ್ರೇಕ್ಷಣೀಯ ಸ್ಥಳವಾಗಿದೆ. ಆಮೇಲೆ ಸುಮಾರು ಒಂದು 100 ಜನ ಒಂದೇ ಸಲ ಯೋಗ ಮಾಡೋದಕ್ಕೆ ಆಗ್ಬೋದು. ಆ ಒಂದು ಯೋಗಕ್ಕೂ ಕೂಡ ಒಂದು ಸ್ಥಳ ಗುರುತಿಸಿ ಈಗ ಸದ್ಯದಲ್ಲೇ ಅದು ಯೋಗ ಕ್ಲಾಸ್ ಮಾಡಲಿ ಅಥವಾ ಬೆಳಗಿನ ಜಾವ ಬಂದ ಜನರಿಗೆ ಯೋಗ ಮಾಡೋದಕ್ಕೂ ಕೂಡ ಅಲ್ಲಿ ಏರ್ಪಾಡು ಮಾಡ್ತಾ ಇದ್ದಾರೆ. ಅದು ಬೈಲಹೊಂಗಲದ ಅತ್ಯಂತ ಒಂದು ಪ್ರವಾಸಿ ಮತ್ತು ಸುಂದರ ಸ್ಥಾನವಾಗಿ ಅದು ಸ್ಥಳವಾಗಿ ಹೊರಹೊಮ್ಮಿದೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಸೋಮವಾರ ಬೆಳಗಿನ ಜಾವ 9 ಗಂಟೆಗೆ ಬರಬೇಕಂತ ಹೇಳಿ ತಮ್ಮೆಲ್ಲರಿಗೂ ಎಲ್ಲ ನಮ್ಮ ಬೈಲಹೊಂಗಲ ನಾಡಿನ ಜನರ ಪರವಾಗಿ ಒಂದು ಆಹ್ವಾನವನ್ನು ನೀಡುತ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಪಾಂಡಪ್ಪ ಇಂಚಲ್, ಬಿಬಿ ಗಣಾಚಾರಿ, ಉಳುವಪ್ಪ ಬಡ್ಡಿಮನಿ, ಮಹಾಂತೇಶ್ ತುರುಮರಿ, ಮಡಿವಾಳಪ್ಪ ಹೋಟಿ, ಚಂದ್ರಶೇಖರ್ ಹೊಸೂರ್ ಉಪಸ್ಥಿತರಿದ್ದರು.